ಹಲೋ, ಏನಮ್ಮ ಕಂಪ್ಲೇಂಟ್ ಕೊಟ್ಟಿದ್ಯಂತೆ ನನ್ ಮೇಲೆ?
ಹಾ, ನಮ್ಮ ಮನೆಯವ್ರು ಕರ್ಕೊಂಡೋಗಿ ಕೊಟ್ಟವ್ರೆ ಶಶಿ.
ನಿಮ್ ಮನೆಯವರ ಈಸ್ಕೊಂಡಿರೋದ್ ನೀನ್ ತಾನೆ?
ನಾನೇ ಈಸ್ಕೊಂಡಿರೋದು, ನಮ್ಮ ಮನೆಯವ್ರಿಗೆ ನಾನು ಈಸ್ ಕೊಟ್ಟಿರೋದು.
ಹ್ಮ್
ಹೇಳ್ತಾ ಇದೀವಿ, ಕೇಳ್ತಾ ಇಲ್ವಲ್ಲ, ಏನ್ ಮಾಡೋದು? ಪದೇ ಪದೇ ಬಂದು ಹಿಂಗ್ ಐಟಮ್ ಈಸ್ಕೊಂಡ್ ಹೋಗ್ತಾನೆ ಇದೀಯಾ, ನಿಂದು ಮೀಟರ್ ಬಡ್ಡಿಗೆ ಲೆಕ್ಕ ಅಂತೀಯ, ನೀನ್ ಹೋದ್ರೆ ನನಗ್ ಜಗಳ ಮಾಡ್ತಾರೆ.
ಇವಾಗ ನೀನು ಅಲ್ಲಲ್ಲ, ಕಂಡವ್ರ ಹತ್ರ ದುಡ್ಡು ಇಸ್ಕೊಟ್ಬಿಟ್ಟು ನೀನ್ ಹಿಂಗ್ ಏಕಾಏಕಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ ನನ್ ಮೇಲೆ ನೀನ್.
ಏನು ಇಲ್ಲ, 2 ಸರಿ 3 ಸತಿ ನಾವು ಹೇಳಿದ್ವಿ, ನಮ್ಮ ಮನೆಯವ್ರು ಹೇಳ್ತಾನೆ ಅವ್ರೆ, ನೋಡಮ್ಮ ಇವಾಗ ಹಿಂಗೈತೆ ಪರಿಸ್ಥಿತಿ, ಇವಾಗ ನೀವು ಹ್ಞೂ ಅಂತ ಏನೋ ಒಪ್ಕೊಂಡ್ ಈಸ್ಕೊಳ್ರಿ, ಇಲ್ಲ ಅಂದ್ರೆ
ಹ್ಮ್ ಹ್ಮ್ 14ನೇ ತಾರೀಕು ಕೊಡ್ತೀನಿ ಅಂದಕ್ಕೆ ತಾನೇ ನಾನು ಸುಮ್ನಾಗಿದ್ದು. ಬಂದ 2-3 ದಿನದಿಂದ ಏನ್ ಹಿಂಸೆ ಕೊಟ್ಟಿದ್ನ ನಾನು?
ಹೇಳ್ತಾನೆ ಹಿಂಸೆ ಕೊಡ್ತಾ ಇದೀಯಾ ಅಂದ್ರೆ ನನ್ನ ಹತ್ರ ಏನೂ ಮಾತಾಡ್ಬೇಡ, ನಾನ್ ಮಾತಾಡಷ್ಟು ಎಲ್ಲಾ ಮಾತಾಡಿದೀನಿ, ನೀನ್ ಕೇಳ್ತಾ ಇಲ್ಲ.
ಹ್ಮ್ ಹ್ಮ್
ಇವಾಗ ಎಲ್ಲಿ ಏನ್ ಮಾಡ್ಬೇಕೋ ಮಾಡಿದೀವಿ, ಬಂದ್ ಅಲ್ಲಿ ಮಾತಾಡ್, ನನ್ನ ಹತ್ರ ಏನ್ ಮಾತಾಡ್ತೀಯಾ ಆಯ್ತಾ?
ಹ್ಮ್
ನಾನ್ 30,000 ರೂಪಾಯಿ ನೀನ್ ದುಡ್ಡು ಕೊಡ್ಸಿದ್ನಲ್ಲ ಶಾರದಮ್ಮನ್ಗೆ ಕಾವ್ಯನ್ಗೆ, ಅದ್ಯಾವ್ ಲೆಕ್ಕ?
ಹ್ಮ್ ಕೊಡ್ತಾ ಇಲ್ವಾ ಅವರು? ಅವ್ರು ಫೋನ್ ಮಾಡಿ ಮಾತಾಡ್ತಾ ಇದೆಯಲ್ಲ,
ನೀನ್ ಕೊಟ್ಟಿರೋ ನಿನ್ ವ್ಯವಹಾರಸ್ಥ ನೀನ್ ಏನ್ ಅನ್ನೋದ್ ನನ್ಗೂ ಗೊತ್ತಾಯ್ತು ಬಿಡು. ನಿನಗ್ ಮಾತ್ರ ದುಡ್ಡು, ನಿನಗ್ ಮಾತ್ರ ಲೆಕ್ಕ, ನಮಗ್ ಲೆಕ್ಕ ಇಲ್ವಾ? ಕೊಟ್ಟೋರ್ ನನ್ನನ್ ಕೇಳ್ತಾರೆ, ಈಸ್ ಕೊಟ್ಟೋರ್ ನನ್ನನ್ ಕೇಳ್ತಾರ, ಅವ್ರ ದುಡ್ಡು ನಾನ್ ಕ್ಲಿಯರ್ ಮಾಡಿದೀನಿ, ನೀನ್
ಏನ್ ಲೆಕ್ಕ? ಓ, ಅವ್ರು ಕೊಡ್ತೀವಿ ಅಂತ ಹೇಳವ್ರಲ್ಲಮ್ಮ.
ಏನು ಹೇಳಿಲ್ಲ. ಲಾಸ್ಟ್ ಟೈಮ್ ಯಾವಾಗ 6 ತಿಂಗಳಿಂದೆ ಕಾವ್ಯಂದು ನಾನ್ ಲೆಸ್ ಮಾಡ್ತೀನಿ ಅಂದಿದ್ದಕ್ಕೆ ಟ್ಯಾಪೆ ಕೆಲಸ ಮಾಡ್ಬೇಡ, ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ, ಕೊಡ್ಸು, ನಿಮ್ಗೇನ್ ಈಸ್ಕೊಂಡಾರ ಹಂಗಿಂಗೆ ಅಂತ ನೀನು ಮಾತಾಡ್ಬಿಟ್ಟು ಹೋದೆ.
ಹ ಹ್ಮ್
ಯಾರು ಯಾವಳೇನು ಫೋನು ತೆಗಿಯಲ್ಲ, ಯಾವಳು ಕೊಡೋದು ಇಲ್ಲ.
ಯಾಕೆ ಅವರೆಲ್ಲ ಕೊಡ್ತೀನಿ ಅಂತ ಹೇಳಿಲ್ವಾ ನಿಮ್ಗೆ? ಕಾವ್ಯ ಎಷ್ಟ್ ಕೊಡ್ಬೇಕು ಇವಾಗ? ಅಲ್ಲ ಅಲ್ಲ ಅಲ್ಲ, ಹೇಳ್ತೀನಿ ಕೇಳು.
ಒಂದು ವರ್ಷ ಆಗಿದೆ ಕೊಡ್ಸಿರೋದು ದುಡ್ಡು. ಒಂದ್ ವರ್ಷಕ್ಕೆ ನಾನ್ ಕೊಡ್ಸಿರೋ ದುಡ್ಡು ನಾನ್ ಕಟ್ಟಿದೀನಿ ಅವ್ರ ದುಡ್ಡು.
ಹಾ, ಅಲ್ಲಲ್ಲ, ನೀನು ಇವಾಗ ಫ್ರೆಂಡ್ಗೆನೆ ಹಿಂದಗಡೆ ಚೂರಿ ಹಾಕ್ತಾ ಇದೀಯ, ನಿನ್ಗೆ ಇದು ಒಳ್ಳೇದ್ ಅನ್ಸುತ್ತಾ?
ನಾನು ಫ್ರೆಂಡ್ ಅಂತಾನೆ ನೀನ್ ಇಂಟ್ರೆಸ್ಟ್ ಕೊಡಿಸ್ತೀಯ ಇಂಟ್ರೆಸ್ಟ್ ಕೊಡಿಸ್ತೀಯ ಅಂತಾನೆ 2 ತಿಂಗಳು 3 ತಿಂಗಳಿಂದ ನಾನು ನಂಬ್ಕೊಂಡಿದ್ದೆ. ನೀನ್ ಅವ್ರು ಇಂಥವ್ರು ಮಾಡಿದ್ರು ಇಂಥವ್ರು ಮಾಡಿದ್ರು ಅಂತ ಅವ್ರಿಗೆಲ್ಲ 2 ಲಕ್ಷ 3 ಲಕ್ಷ 5 ಲಕ್ಷ ಎಲ್ಲ ಕೊಡಿಸ್ತೆ ಅಂತ ಸ್ಕ್ರೀನ್ ಶಾಟ್ ಹೊಡ್ದಿ ನನಗ್ ಕಳಿಸ್ತೀಯ ಆಯ್ತಾ?
ಹ್ಮ್ ಹ್ಮ್
ನಾನೇನ್ ಅಂತದ್ ಮಾಡಿಲ್ಲ, ನಾನ್ ಈಸ್ಕೊತಾ ಇದ್ದೆ, ನಾನ್ ಕಟ್ತಾ ಇದ್ದೆ, ನಾನ್ ನಿನ್ ಜೊತೆ ಚೆನ್ನಾಗೇ ಇದ್ದೆ. ಇವತ್ತು ನಾನ್ ನಿನಗೇನು ನಾನೇನು ಮಾಡಿಲ್ಲ ಆಯ್ತಾ?
ಹ್ಮ್ ಇವಾಗ ಮಾಡ್ತಾ ಇದೆಯಲ್ಲ ಅನ್ಯಾಯ, ಅನ್ನ ತಟ್ಟೆ ಅನ್ನಕ್ಕೂ ವಿಷ ಹಾಕ್ತಾ ಇದೆಯಲ್ಲ.
ಯಾವ ಮಾಡಿದೀನಿ ಆಯ್ತು, ನೀನ್ ಕೊಡ್ಸಿದೀನಿ ಅಂತ ಅಂದಲ್ಲ, ನನ್ ಮುಖ ನೋಡಿದ್ರೆ ದುಡ್ಡೇ ಕೊಡಲ್ಲ ಅಂತ ಅಂದಲ್ಲ, ಅದ್ ಯಾರ್ ಖರ್ಚು, ನಿನ್ಗ್ ಯಾರ್ ಕೊಟ್ಟವ್ರೆ ಖರ್ಚು, ಅವ್ರ ಹತ್ರ ಕ್ಲಿಯರ್ ಮಾಡ್ಕೊಳ್ಳೋಣ.
ಏನ್ ಯಾರ್ ಮಕ್ಕ ನೋಡಿ ದುಡ್ಡು ಕೊಡಲ್ಲ ಅಂತ?
ನಾನು ಅವ್ರ ಯಾರೋ ಕೊಡ್ಸವ್ರೆ, ನಾನ್
ಇವಾಗ ನೀನು ಕಂಪ್ಲೇಂಟ್ ಕೊಟ್ಟಿರೋದು ಏನಕ್ಕೆ ನನ್ಗೆ ಅದ್ ಸೆಕೆಂಡ್ರಿ ಹೇಳು.
ನನಗ್ ಏನಕ್ಕೆ ಅಂದ್ರೆ ನೀನ್ ಬಂದಿ ನನ್ನ ಹತ್ರ ಮಾತಾಡೋದು, ನಮ್ಮನೆಯವರು ನನಗ್ ಬೈಯೋದು ನನ್ಗೆ ಆಗಲ್ಲ.
ಹ್ಮ್ ಹ್ಮ್
ಒಂದ್ ಇದು ಇವತ್ತು ಒಂದ್ ದಿವಸಕ್ಕೆ ಕ್ಲಿಯರ್ ಆಗಲ್ಲ, 2 ತಿಂಗಳು 3 ತಿಂಗಳಿಂದ ನಾನು ಮಾತ್ ಕೇಳ್ತಾನೆ ಇದೀನಿ. ನಿನ್ನ ಹತ್ರನು ಮಾತ್ ಕೇಳ್ತೀನಿ, ನಮ್ಮ ಮನೆಯವ್ರ ಹತ್ರನು ಮಾತ್ ಕೇಳ್ತೀನಿ, ನನ್ನ ಅಂಗಡಿ ಹತ್ರ ಮಾನ ಮರ್ಯಾದೆ ಹೋಗುತ್ತೆ.
ಹ್ಮ್ ಹ್ಮ್ ನಾನ್ ಯಾವ ತರ ಬಂದ್ ಜಗಳ ಮಾಡಿದೀನಾ?
ಜಗಳ ಮಾಡಿಲ್ಲ ಅಂದ್ರೆ ಮಾತಾಡೋದು ಮಾತು ನಿಂದು ಒಂದು ನಾಲ್ಗೆನ ಎರಡ್ ನಾಲ್ಗೆನ ಅನ್ನೋದು, ಇನ್ನು ಬೇರೆ ತರ ಅನ್ನೋದು, ಅದೆಲ್ಲ ನನ್ಗೆ ಆಗಲ್ಲ ಶಶಿ.
ಅಲ್ಲ, ಈಸ್ಕೊಂಡ್ ಬೇಕಾದ್ರೆ ಇವಾಗ ಕಂಡೋರ್ ಹೆಣ್ಮಕ್ಳನ್ ಮಧ್ಯೆ ನಿಲ್ಸ್ಬಿಟ್ಟು ಈಸ್ಕೋಬೇಕಾದ್ರೆ ಚೆನ್ನಾಗಿತ್ತಾ?
ಚೆನ್ನಾಗಿತ್ತ ಅಂದ್ರೆ ಎಲ್ಲಾರ್ಗು ಚೆನ್ನಾಗೇ ಇರುತ್ತೆ ಬಿಡು, ನಾವು ಕಟ್ಟೋವರ್ಗು ಚೆನ್ನಾಗೇ ಇತ್ತು. ನಾನು ನಿನ್ಗೊಂದ್ ಸ್ವಲ್ಪ ದಿವಸ ಬಿಟ್ಟಿದಿಕ್ಕೆ ನಾವು ಕೆಟ್ಟರಾಗ್ಬಿಟ್ವಿ. ನಿನ್ಗೆ
ನನ್ ಮಾಮೂಲಿ ಮಾತಾಡ್ಸ್ಕೊಂಡೆ ಹೋಯ್ತೀನಲ್ಲ, ನಿನ್ಗೆ ಅಂತದ್ದೇನ್ ಜಗಳ ಮಾಡಿದ್ದೆ, ಅಂತದ್ದೇನ್ ಕಿತಾಪತಿ ಮಾಡಿದ್ದೆ?
ನಾನ್ ಜಗಳ ಮಾಡಕ್ಕೆ ಎಲ್ಲ ಶಶಿ, ನಾನ್ ಕಂಪ್ಲೇಂಟ್ ಕೊಟ್ಟೆ.
ನೀನ್ 14ನೇ ತಾರೀಕು ಕೊಡ್ತೀನಿ ಅಂತ ಸರಿ ಆಯ್ತು ಅನ್ಕೊಂಡ್ ನಾನ್ ಬಂದೆ. ಯಾವತ್ತಿನ ನಾನ್ ನೀನ್ ಫೋನ್ ಮಾಡಿದ್ನೆ ನಿನ್ ಮನೆ ಬಾಗ್ಲಿಗ್ ಬಂದಿದ್ದೀನಿ ನಾನು.
ಅದುವರೆಗೂ ಬಡ್ಡಿ ನೀನು ಇವಾಗ 7 ವಾರ 8 ವಾರ 9 ವಾರ ಅಂತೀಯಲ್ಲ, ಅದ್ರ ಬಡ್ಡಿ ಯಾರ್ ಕಟ್ತಾರೆ? ನಾನ್ ತಾನೇ ಕಟ್ಬೇಕು, ನಾನ್ ತಾನೇ ಕಟ್ಬೇಕು ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೋಸ್ಕರನೇ ಇವಾಗ ಕಂಪ್ಲೇಂಟ್ ಕೊಟ್ಟಿರೋದು.
ಸರಿ, ಆ ಬಡ್ಡಿ ನಾನ್ ಕಟ್ಕೋತೀನಿ, ನನ್ನ ಮೆಟ್ಟೆ ತಗೊಂಡ್ ನಾನ್ ನೋಡ್ಕೋತೀನಿ. ಅದೇನದೇ ಅಸಲು 14ನೇ ತಾರೀಕು ಕ್ಲಿಯರ್ ಮಾಡು, ಅದೇನ್ ಕೇಸ ವಾಪಸ್ ತಗೋ.
ಸರಿ ಆಯ್ತು, ಹಂಗಾರೆ ಇವಾಗ ಕೆಂಪನ್ ತವ ಲಕ್ಷ್ಮಣ್ ತವ ಅವಳಿಗೆ 10,000 ರೂಪಾಯಿ, ಇವ್ರಿಗೆ ಶಾರದಮ್ಮನ್ಗೆ 20,000 ರೂಪಾಯಿ ಕೊಡ್ಸಿರೋದು ಅವಾಗ ಅದು ಯಾವ ಲೆಕ್ಕ?
ಅದನ್ನ ನಾ ಮುಂಡೆ ಹತ್ರ ವಸೂಲಿ ಮಾಡಿಸ್ತೀನಿ.
ಯಾವಳಿಗೆ ಏನು ನನ್ಗೇನು ಕೊಡಲ್ಲ, ನಾನ್
ನಾನ್ ಅವ್ರಿಗೆ ಹೇಳ್ತೀನಿ, ಕೆಂಪಣ್ಣನ್ಗೆ ಶಾರದಮ್ಮನ ಹತ್ರ ಈಸ್ಕೊಡೋ ಜವಾಬ್ದಾರಿ ನಂದು, ಆಯ್ತಾ? ಕಾವಿನ್ ಹೇಳಿ, ಅವ್ಳ ಕಾವ್ಯ ಬಂದವಳೆ, ಅವ್ರದೆಲ್ಲ ಈಸ್ಕೊಡೋ ಜವಾಬ್ದಾರಿ ನಂದು. ಸರಿ, ಹಾಳಾಗ್ ಹೋಗ್ಲಿ, ಬಡ್ಡಿ ನನ್ ಕೈಯಿಂದ ಕಟ್ಟಿದೀನಿ, ನನ್ ಹಣೆ ಬರ ಹೋಯ್ತು. 45,000 14ನೇ ತಾರೀಕು ಕೊಡ್ತೀನಿ ಅಂದಿದ್ದೀರಾ, ಅದ್ನ ಒಪ್ಕೊಳ್ಳಿ. ಸ್ಟೇಷನ್ ಕಂಪ್ಲೇಂಟ್ ವಾಪಸ್ ತಗೋ.
ಅದು ನಾನ್ 2 ವಾರ 3 ವಾರ ನಮ್ಮ ಅಮ್ಮನ್ ಮನೆಗ್ ಹೋಗಿದ್ದೆ ನೋಡು, ಅವತ್ತಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಅವತ್ತಿಂದ ನೀನೇನು ಕೇಳಿಲ್ಲ.
ಆಯ್ತು, ಇವತ್ತು ಅವತ್ತೇ ಇಲ್ವಾ ಅಷ್ಟೇ ಹೇಳು.
ನಮ್ಮ ಮನೆಯವ್ರು ಇಲ್ಲೋಗಿ ಡೈರೆಕ್ಟ್ ಕೊಟ್ಟಿಲ್ಲ, ಡೈರೆಕ್ಟ್ ಕ್ರೈಮ್ ಆಫೀಸ್ ಹೋಗಿ ಕೊಟ್ಟಿರೋದ್ ಕಂಪ್ಲೇಂಟ್ ಗೊತ್ತಾ?
ಸ್ಟೇಷನ್ ಅಂದ್ಮೇಲೆ ನಿನ್ಗೂ ಐತೆ ನನಗೂ ಐತೆ. ನಾನ್ ದುಡ್ಡು ಕೊಟ್ಟಿದ್ದೀನಿ ಅನ್ಬಿಟ್ಟು 20 ಸತಿ ಹೋಗಲ್ಲ ನಿಂತ್ಕೊಳಕ್ ನಾನ್ ಹೋಗ್ಬೋದು.
ಆ ಸ್ಟೇಷನ್ ಸಂಬಂಧನೇ ಇಲ್ಲ, ಅವ್ರು ಡೈರೆಕ್ಟ್ ಅಲ್ಲಿ ಕ್ರೈಮ್ ಆಫೀಸ್ ಇಂದ ಇಲ್ಲಿ ಕಳ್ಸಿರೋದು. ಅಲ್ಲಿ ಹೋಗಿ ನಾನ್ ಕೇಸ್ ವಾಪಸ್ ತಗೋಬೇಕಂದ್ರೆ ನನ್ ಮಕ್ಕದ ಮೇಲೆ ಉಗಿತಾರ ಅವ್ರು. ಬಂದ್ ಕೊಡೋದಾಗ ಜ್ಞಾನ ಇರ್ಲಿಲ್ವಾ ಅಂತಾರೆ. ಅವಾಗೆಲ್ಲ ಕೇಳ್ಕೊಂಡ್ ಮಾಡೋದಿಕ್ ಆಗಲ್ಲ. ನಮ್ ಮನೆಯವ್ರು ಮೆಂಟ್ಲು ತರ ಆಡ್ತಾವ್ರೆ ಅಂಗಡಿ ಮುಂದೆ. ನನ್ಗ ನಿನ್ ಮುಂದೆನೆ ಅಂತ ಮಾತಂತಾರ ಅಂದ್ರೆ ಇನ್ನ ಹಿಂದೆಗಡೆ ಎಷ್ಟ ಅನ್ನಲ್ಲ ಅನ್ನೋದು ಏನ್ ನಿನಗ್ ಗೊತ್ತಾ? ಯಾರ್ ಕಡೆ ಸಾಯ್ಲಿ ಹೇಳು.
ಇವಾಗ ಹೇಳು, ನನ್ಗ ಅದೆಲ್ಲ ಗೊತ್ತಿಲ್ಲ, ನೀನು ವಾಪಸ್ ತಗೋ ಅಷ್ಟೇ. ನಾನು ಹೇಳಿದೀನಿ ತಾನೇ, ಬಡ್ಡಿ ಹಾಳಾಗೋಗ್ಲಿ,
ತರಕಾರಿ ವ್ಯಾಪಾರ ಎಲ್ಲ ಕೊಟ್ಬಿಟ್ಟು ಈಸ್ಕೊಳಕ್ಕೆ ಮಾಡಕ್ಕೆ ಈ ಕಾನೂನ್ ಅಂದ್ಮೇಲೆ ಏನು ಯಾರ್ದು ನ್ಯಾಯ ಇದೆ ಏನು ಎಲ್ಲ ಅವ್ರು ನೋಡ್ತಾರೆ. ಆಯ್ತಾ? ಉದಯ್ ಕೊಡ್ಸವ್ನೆ ಅವನ ಹತ್ರ ಈಸ್ಕೊಟ್ಟೆ ಅಂತಂದಲ್ಲ, ನೀನ್ ಉದಯನ್ನೇ ಕರ್ಸ್ತೀಯ ಇಲ್ಲ ನಿನ್ನ ಹತ್ರ ಈಸ್ಕೊಟ್ಟವ್ರು ಹಂಗಿಂಗೆ ಅಂತ ಏನೇನೋ ಅಂದಿದ್ಯಲ್ಲ, ಅದ್ ಯಾರ್ ಕಡೆ ಏನ್ ಈಸ್ಕೊಟ್ಟೋ ಏನ್ ಮಾಡ್ದ ಅದ್ ಕರ್ಸಿ ಕ್ಲಿಯರ್ ಮಾಡ್ಕೊಳ್ಳೋವರೆಗೂ ಏನು ಮಾಡಕ್ ಆಗಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದಾಯ್ತು, ಇದು ಆನ್ಲೈನ್ ಕಂಪ್ಲೇಂಟ್ ಕೊಟ್ಟಿರೋದು, ಬರೀ ರೈಟಿಂಗ್ ಅಲ್ಲಿ ಬರ್ಸ್ಕೊಟ್ಟಿಲ್ಲ. ನಾವು ಹೋಗ್ಲೇಬೇಕು, ನೀನು ಹೋಗ್ಲೇಬೇಕು. ನಿನ್ಗೆ ಯಾರ್ ಕೊಟ್ಟವ್ರು ಯಾರು ಏನ್ ಮಾಡವ್ರೆ ಅವ್ರನ್ನ ಕರ್ಸಿ ಕ್ಲಿಯರ್ ಮಾಡ್ಕೊಳ್ಳೋಗಂಟು ಏನು ಮಾಡಕ್ ಆಗಲ್ಲ. ನನ್ಗೂ ಫೋನ್ ಮಾಡಿದ್ರೆ ಈಗ.
ಅಲ್ಲ, ಈಸ್ಕೊಟ್ಟಿರೋ ತಪ್ಪಿಗೆ ಇವೆಲ್ಲ ಮಾಡ್ತೀರೇನಮ್ಮ ನೀವು?
ಕೊಟ್ಟಿರೋ ತಪ್ಪು ಯಾರು ಏನು ಮಾಡಿಲ್ಲ ಶಶಿ.
ನಮ್ದೇ ತಪ್ಪೇನಮ್ಮ?
2 ತಿಂಗಳಿಂದ 3 ತಿಂಗಳಿಂದ ಇಂಟ್ರೆಸ್ಟ್ ಕೊಡಿಸ್ತೀನಿ ಶಾರದಮ್ಮಂದು ಲೋನ್.
ಓ ಏನ್ ಹೇಳು, ಜನವರಿ 15 ತಾರೀಕುವರೆಗೂ ತಡ್ಕೊ ಅಂದೆ ತಾನೇ ನಾನು.
ನಮ್ ರೋಡಲ್ಲೇ ಹೋಗ್ತೀಯ, ನಮ್ ರೋಡಲ್ಲೇ ಬರ್ತೀಯ. ಅದು
ನೀನ್ ಮಾತಾಡ್ತಾ ಇಲ್ವಾ ನಾನು?
ಕಟ್ತಾ ಇರೋವರೆಗೂ ಹೆಂಗ್ ಮಾತಾಡ್ತಾ ಇದೆ? ನಾನು
ನಾನ್ ಬಂದ್ ಮಾತಾಡ್ತಾ ಇಲ್ವಾ ನಿನ್ನ?
ಕೆಲ್ಸದ ಮೇಲೆ ನೀನ್ ಏನಕ್ ಮಾತಾಡ್ತೀಯ? ಐಟಮ್ ಇಸ್ಕೊಂಡ್ ಹೋಗಕ್ ಮಾತಾಡ್ತಾ ಇದೀಯಾ?
ಅಯ್ಯೋ ಕೂತ್ಕೋ ನೋಡು, ಒಂದು ನಾಲ್ಗೆ ಒಂದು ಮನ್ಸಿರ್ಬೇಕಣಮ್ಮ.
ಎಲ್ಲ ಕೇಳ್ತಾ ಮಾತಾಡ್ತಾ ಇದ್ದು ನನ್ಗೆ ಯಾವ ಯಾವ ದ್ವೇಷ ಏನು ಇಲ್ಲ.
ನೀನ್ ಈ ಲೇನ್ಗೆ ಈ ಲೆವೆಲ್ಗೆ ಇಳಿತೀಯ ಅಂತ ದೇವ್ರನೇ ಗೊತ್ತಿಲ್ಲ ನನಗೆ.
ನನ್ಗೆ ದುಡ್ಡು ಕಟ್ಟಕ್ ಆಗ್ತಾ ಇಲ್ಲ, ಬಡ್ಡಿಗಳು ಕಟ್ಟಕ್ ಆಗಲ್ಲ. ನಾನ್ ದುಡ್ಡು ದುಡ್ಡಿ ನಾನ್ ಈ ಸಾಲ ಮಾಡ್ಕೊಂಡು ನಾನ್ ಮಾಡ್ತಾ ಇರೋದು ನನಗ್ ಗೊತ್ತು.
ಹ್ಮ್ ಹ್ಮ್
ಫೈನಾನ್ಸ್ ಇಸ್ಕೊಂಡ್ ನಾನ್ ನಿನ್ಗೆ ಕೊಟ್ಬಿಟ್ರೆ ನಾನ್ ಅಂಗಡಿ ಹೆಂಗ್ ನಡ್ಸಲ್ಲ? ನಾನ್ ಸಾಹುಕಾರ್ತಿ ಅಂತ ಅಂತೀಯಲ್ಲ, ನಾನ್ ಸಾಹುಕಾರ್ತಿ ಆಗಿದ್ರೆ ನಿನ್ನ ಹತ್ರ ಏನಕ್ಕೆ ಈಸ್ಕೊತಾ ಇದ್ದೆ ಮೀಟರ್ ಬಡ್ಡಿ?
ಹ್ಮ್ ಏನ್ ಕಿಸ್ಕೋತೀರಾ? ಕಂಡೋರ್ ಹೆಣ್ಮಕ್ಳನ್ನ ಯಾಕೆ ಬೀದಿಲಿ ನಿಲ್ಲಿಸ್ತೀರಾ?
ನಾನು ನನ್ ಪರಿಸ್ಥಿತಿ ಹಿಂಗಿರೋದಕ್ಕೆ ನೀನೇನೋ ಫ್ರೆಂಡ್ ಅಂತ ನಿನ್ಗೆ ಒಳ್ಳೆ ರೀತಿ ಮಾತಾಡಿಸ್ಕೊಂಡು ನಿನ್ಗೂ
ನಾನೇನಂದ್ ಹೇಳು, ಜನವರಿ 15 ತಾರೀಕ್ ಮೇಲೆ ಈಗ 3% ಯಾರೋ ಕೊಡ್ತಾರ ಕಣಮ್ಮ, ಚೀಟಿ ದುಡ್ಡು ಎತ್ತುತ್ತವ್ರೆ, ಕೊಡ್ತೀನಿ, ಅದೇನದ ಇದು ಕ್ಲಿಯರ್ ಮಾಡ್ಕೊಂತ ಅನ್ನೋ ಇಲ್ವೋ?
ಡಿಸೆಂಬರ್ ನೀನ್ 3ನೇ ತಾರೀಕು 5ನೇ ತಾರೀಕು ಅಂತ
ಅಯ್ಯೋ ನಮ್ಗೆ ಆಗಿಲ್ಲ ಅಲ್ಲಿ ಕೇಳು, ಶಾರದಮ್ಮನ್ಗೆ ಹೆಂಗಿದ್ರು ಮಾತಾಡ್ತಾ ಇದೆಯಲ್ಲ ಕೇಳು.
ಆಗಿದ್ಯಾ, ಅಮೌಂಟ್ ಆಗಿದೆ ಎಲ್ಲ, ನೀನ್ ಕಟ್ಕೊಂಡಿದ್ಯಾ, ಎಲ್ಲ ಮಾಡ್ಕೊಂಡಿದ್ಯಾ, ಆಯ್ತಾ?
ಹ್ಮ್ ಹ್ಮ್
ನಮ್ಮ ಅಂತವಳು ಇಂತವಳು ಅವಳು ಹಂಗೆ ಅಂತ ಹೇಳಿ ನೀನ್ ಅವಳಿಗೆ ದುಡ್ಡು ಕೊಡ್ಸಿದ್ಯಾ, ಅದ್ ಕಳ್ಸಿರೋ ದುಡ್ಡು ನನಗ್ ಕಳ್ಸಿದ್ಯಾ.
ಹ್ಮ್
ಇವಾಗ ಏನು ನೀನ್ ಏನಂದ್ರು ನನ್ ಕೈಲಿ ಏನು ಮಾಡಕ್ ಆಗಲ್ಲ ಶಶಿ, ಆಯ್ತಾ?
ಹ್ಮ್
ಕಾನೂನು ಅನ್ನೋದು ಇಬ್ರಿಗೂನು ನ್ಯಾಯ ಒದಗಿಸ್ಕೊಡುತ್ತೆ. ನೀನ್ ಯಾರ ಹತ್ರ ಈಸ್ಕೊಟ್ಟಿದ್ಯಾ ಅವ್ರನ್ನ ಕರ್ಸು, ಕ್ಲಿಯರ್ ಮಾಡು ಅಷ್ಟೇ, ಬೇರೆ ಏನ್.
ಹ್ಮ್ ಏನ್ ಕ್ಲಿಯರ್ ಮಾಡ್ಕೊ?
ಇವಾಗ
ಇವಾಗ ಈಸ್ಕೊಟ್ಟವ್ರೆಲ್ಲ ಮಧ್ಯೆ ಏನಕ್ ಬರ್ಬೇಕು ನಿನ್ಗೆ?
ಅದನ್ನೇ ನಾವ್ ಮೊನ್ನೆನು ಕೇಳಿದ್ವಲ್ಲ,
ಕೊಡು ಇವಾಗ, ಆಯ್ತು, ಇವಾಗ 14ನೇ ತಾರೀಕು ಅಂತ ಒಪ್ಕೊಂಡಿದ್ಯಲ್ಲ ಕೊಡು.
ಯಾರ್ ಕೊಡ್ಸಿದಾರೆ ಕರಿಯಮ್ಮ ಅಂದ್ರೆ ನಿಮ್ ಮಖಗಳು ನೋಡಿದ್ರೆ ಹಂಗೆ ಹಂಗೆ.
ಮಖಗಳು ನೋಡಿ ಅಲ್ಲ, ಇವಾಗ ನಾವ್ ಕೊಟ್ಟಿದೀವಿ ಅಂದ್ಮೇಲೆ ಇವಾಗ ನಮ್ನ ವ್ಯವಹಾರ ಮಾಡ್ತಾ ಇದೀವಿ ಅಂದ್ರೆ ನಮ್ಮನ್ನ.